ರೇಣುಕಮ್ಮ ಫಕೀರಪ್ಪ ಹೊಸಕನಕಾಪುರ ಅವರಿಗೆ ಮತ್ತು ಈ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಾದ ಮಂಜುಳಾ ಮೇಡಮ್ ಅವರೇ ಮತ್ತು ಈ ಗ್ರಾಮ ಪಂಚಾಯತಿಯ ಸದಸ್ಯರಾದ ಶಶಿಕಲಾ ಅಕ್ಕವರೇ ಮತ್ತು ಗುರುಗಳಾದ ದೇವೇಂದ್ರ ಮಾಸ್ಟರ್ ಅವರೇ ಮತ್ತು ಹಡಪದ ಸಂಘದ ಅಧ್ಯಕ್ಷರಾದ ಮಾರ್ಕಂಡಪ್ಪ ಅವರೇ ಮತ್ತು ಹಿರಿಯರು ವಿದ್ವಾಂಸರು ಸುಬ್ಬಣ್ಣಾಚಾರ್ಯ ಅವರೇ ಮತ್ತು ಹಿರಿಯರು ಕೊಟ್ರಬಸಜ್ಜಯ್ಯವರೇ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಯುವಕರು ರವಿ ಅಲಿಗೇರಿ ಅವರೇ, ಇನ್ನೊಬ್ಬ ಯುವಕರು ಅನ್ವೇಷ್ ನಾಯಕ್ ಅವರೇ ಮತ್ತು ಕರ್ನಾಟಕ ಕಟ್ಟಡ ಕಟ್ಟುವ ತಾಲೂಕಾ ಉಪಾಧ್ಯಕ್ಷರಾದ ರಾಜಪ್ಪ ಚವ್ಹಾಣ್ ಅವರೇ ಮತ್ತು ಬಾಬು ಗೋಡೇಕಾರ್ ಅವರೇ ಮತ್ತು ಯುವಕರು ನೀಲಪ್ಪ ಅವರೇ, ಮಾಜಿ ಅಧ್ಯಕ್ಷರು ಲಕ್ಷ್ಮಣ ಡೊಳ್ಳಿನವರೇ ಮತ್ತು ಅವರಿವರನ್ನದೇ ಎಲ್ಲರಿಗೂ ವಂದಿಸುತ್ತಾ ಒಂದೆರಡು ಮಾತಾಡ್ತಾ ಇದ್ದೀನಿ. ನಿಜ ಸುಖಿ ಅಪ್ಪಣ್ಣನವರ ಚರಿತ್ರೆ. 1160ನೇ ಇಸವಿಯ ದಿವಸ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಮಸಬನಾಳಲ್ಲಿ ವೀರಪ್ಪ ಮತ್ತು ದೇವಕ್ಕನವರ ಗರ್ಭದಲ್ಲಿ ಜನಿಸಿ ಬಂದ ಅಪ್ಪಣ್ಣ. ಇವರ ಪತಿಯ ಹೆಸರು ಲಿಂಗಮ್ಮ. ಹೀಗಿರುವಾಗ ಇವರ ವಿದ್ಯಾಭ್ಯಾಸ ಸಂಗಮದಲ್ಲಿ ಆಯಿತು. ಸಂಗಮದಲ್ಲಿ ವಿದ್ಯಾಭ್ಯಾಸ ಮಾಡುವಾಗ ಬಸವಣ್ಣವರು ಕೂಡ ಸಂಗಮದಲ್ಲಿ ವಿದ್ಯೆ ಕಲೀಲಿಕ್ಕೆ ಅಲ್ಲಿಗೆ ಹೋದರು. ಆವಾಗ ಇಬ್ಬರಿಗೆ ದೋಸ್ತಿ ಬೆಳೀತು. ಅಪ್ಪಣ್ಣಗೂ ನಮ್ಮ ಬಸವಣ್ಣಗೂ ದೋಸ್ತಿ ಬೆಳೀತು. ಅಲ್ಲಿ ಆ ಗುರುಗಳು ಚನ್ನಬಸವಯ್ಯ ಅಂತೇಳಿ ಗುರುಗಳಿದ್ರು. ಆ ವಿದ್ಯೆ ಕಲಿತು ಅವರ ಮುಖಾಂತರ ಒಂದು ದೀಕ್ಷೆಯನ್ನು ತೆಗೆದು ಕಲ್ಯಾಣಕ್ಕೆ ಬಂದು ಅಲ್ಲಿ ಅನುಭವ ಮಂಟಪವನ್ನು ನಿರ್ಮಿಸಿದರು. ಅನುಭವ ಮಂಟಪವನ್ನು ನಿರ್ಮಿಸಿ ಆ ಮಂಟಪಕ್ಕೆ ಅಧ್ಯಕ್ಷರಾಗಬೇಕಾದ್ರೆ 10 ವರ್ಷ ಹಿಡಿತು ಬಸವಣ್ಣನವರು. 10 ವರ್ಷದ ನಂತರ ಅಧ್ಯಕ್ಷರಾದರು ಅವರು. ಹತ್ತದ ನಂತರ ಅಲ್ಲಂ ಪ್ರಭು ಬಂದರು. ಅಲ್ಲಂ ಪ್ರಭು ಬರುವಾಗ ಹೆಂಗಿದ್ರು ಅಂತಂದ್ರೆ ಮೈ ತುಂಬ ರಕ್ತ, ಮೈ ತುಂಬ ಕೂದಲ, ಇಷ್ಟಿಷ್ಟುದ್ದ ಬರೆ ಮೇಲೆ ಬಂದಿದ್ರು. ಪ್ರಪ್ರಥಮವಾಗಿ ಇವರು ಅಲ್ಲಮ ಪ್ರಭು ಅಂತ ಗುರ್ತ ಹಿಡಿದವರು ನಮ್ಮ ಅಪ್ಪಣ್ಣವರು. ಹೀಗಿರುವಾಗ 10 ವರ್ಷದ ನಂತರ ಅಧ್ಯಕ್ಷರಾದರು. ಅಧ್ಯಕ್ಷರಾಗಿಂದ ಅಲ್ಲಿ ಎಲ್ಲರಿಗೂ ಒಂದು.